ಶುಂಠಿ ಬಗ್ಗೆ ನಿಮ್ಮ ಅಭಿಪ್ರಾಯ?
ಸರ್, ಶುಂಠಿ ಏನಿಲ್ಲ, ನನಗೆ ನಂಬಿಕೆ ಐತೆ ಇದ್ರ ಮೇಲೆ.
ಹ್ಞೂ
ಯಾಕೆಂದ್ರೆ ನಮಗೆ ಇವರು ನಮಗೆ ಪೇ ಯಾರ ಕಡೆ ಪರಿಚಯ ಫೇಸ್ಬುಕ್ಕಲ್ಲಿ ಪರಿಚಯ ಆಗಿದ್ದು ಅವ್ರು ನಂಬಿಕೆ ಇಟ್ಟು ಕರ್ಸಿದ್ವಿ. ಪ್ಲಾಟ್ ನೋಡಿದ್ರು, ಪ್ಲಾಟ್ ನೋಡಿ ಬಂದು ಔಷಧಿ ಕೊಡ್ತಾರೆ ನಮಗೆ. ಈಗ ಬೇರೆ ಹೋಗಿ ನಾವು ಔಷಧಿ ತರೋದಕ್ಕಿಂತ ಅಲ್ಲಿ ಅವ್ರು ಏನು ಹಿಂಗೆ ಹೇಳ್ತೀವಿ, ಹಿಂಗೆ ಔಷಧಿ ಕೊಟ್ಟು ಕಳಿಸ್ತಾರೆ ಅಷ್ಟೇ. ಇವರು ಬಂದು ಪ್ಲಾಟ್ ನೋಡಿ ಇಂಥ ಇಂಥದ್ದೇ ಔಷಧಿ ಕೊಡ್ಬೇಕಂತ ಹೇಳ್ತಾರಲ್ಲ, ಅದು ಭಾಳ ಉತ್ತಮವಾದದ್ದು ಸರ್.
ಹ್ಞೂ ಈಗ ಶುಂಠಿ ಇಷ್ಟೆಲ್ಲ ಹೈಟು ಈ ಟೈಪ್ ಮರಿ ತಗೊಂಡಿರೋದು ನಿಮ್ಮ ಭಾಗದಲ್ಲಿ ಮತ್ತೆ ಯಾವುದಾದ್ರೂ ಶುಂಠಿಗಳು?
ಸರ್, ಈ ಭಾಗದಲ್ಲಿ ಯಾರೂ ಇದಿಲ್ಲ ಸರ್. ಇದಕ್ಕೆ ನಾನು ಉಪಯೋಗಿಸ್ತಾ ಇರೋದು ಕೆರನ್ ಕಂಪ್ನಿಯಿಂದ.
ಹ್ಞೂ
ನಾನು ಉಪಯೋಗಿಸ್ ನಾನು ನೋಡ್ಕೊಂಡು ಈಗ ನನ್ನ ನನ್ನ ನೋಡ್ಕೊಂಡು ಸುಮಾರು ಜನ ಫ್ರೆಂಡ್ಸ್ಗಳೆಲ್ಲ ಸುಮಾರು ಹತ್ತು ಹನ್ನೆರಡು ಜನ ನನ್ನ ನೋಡಿ ಪ್ಲಾಟ್ ನೋಡ್ಕೊಂಡೆ ಅವರು ಫಸ್ಟ್ ಬೇರೆ ಕಡೆ ತಗೊಂತಿದ್ದು, ಆ ಸ್ಟಾಪ್ ಮಾಡಿ ಇವರೇ ತಗೋತಾ ಇದ್ದಾರೆ ಸರ್ ಇವಾಗ.
ಹ್ಞೂ ಹೌದಾ, ನಿಮಗೆ ಖುಷಿ ಅನಿಸಿದೆ?
ಹಾಂ ಸರ್, ನಮ್ಗೆ ಖುಷಿ ಆಗಿದೆ. ಈ ಕಂಪ್ನಿ ಬಗ್ಗೆ ನಮ್ಗೆ ಭಾಳ ಖುಷಿ ಆಗೈತೆ
ಹಾಂ, ರೈತರಿಗೆ ಎಲ್ಲರಿಗೂ ಇದನ್ನು ಹೇಳ್ತಾ ಇದ್ದೀರಿ ನೀವು.
ಸರ್. ಪಕ್ಕ ಹಂಡ್ರೆಡ್ ಪರ್ಸೆಂಟ್ ಹೇಳ್ತಾ ಇದ್ದೀನಿ ಸರ್ ಇವರು.
ಈ ಶುಂಠಿ ಬೆಳೆ ನಿಮ್ಮದು ಪ್ರಥಮ ಬಾರಿಗೆನೋ ಏನೋ ಅಥವಾ ನೀವು ಪ್ರ ಪ್ರಥಮ ಬಾರಿಗೆನೇ ಈ ಟೈಪ್ ಶುಂಠಿ ಬೆಳೀತಾ ಇದ್ದೀರಿ?
ಸರ್, ಪ್ರಥಮ ಬಾರಿಗೆ, ಫಸ್ಟ್ ಪ್ರಥಮ ಬಾರಿಗೆ ನನಗೆ ಪ್ರಥ ಪ್ರಥಮ ಬಾರಿಗೆ ಈ ಟೈಪ್ ಶುಂಠಿ ಬೆಳೆದಿದೆ ಸರ್.
ಹಾಂ, ಈ ಪ್ರಥಮ ಬಾರಿಗೆ ಶುಂಠಿ ಹಿಂಗೆ ಬರುತ್ತೆ ಅಂತ ಯಾರಾದರೂ ಒಪ್ತಾರ?
ಯಾರು ಕಂಡು ನೋಡ್ಕೊಂಡಿಲ್ಲ ಸರ್ ನಾನು.
ಹಾಂ
ಇಷ್ಟೊಂದು ಪ್ರಥಮ ಬಾರಿಗೆ ಈ ಥರ ಬರುತ್ತೆ ಅಂತ ಅನ್ಕೊಂಡಿಲ್ಲ.
ಹಾಂ
ಕೆಲವರು ಹತ್ತು ಹನ್ನೆರಡು ಹದಿನೈದು ವರ್ಷದ ಎಕ್ಸ್ಪೀರಿಯನ್ಸ್ ಇದ್ದಾರೆ.
ಹಾಂ
ನನ್ನ ನೋಡಿ ಇವಾಗ ಎಲ್ಲಿ ತತ್ತೆ ಅದನ್ನ ಔಷಧಿ ಏನು ಮಾಡ್ತಿದೆ ಅಂತ ಅವ್ರಿಗೆ ಪಾಪ ಕನ್ಫ್ಯೂಸ್ ಆಗೈತೆ. ನಾನು ಡೈರೆಕ್ಟಾಗಿ ಅವ್ರಿಗೆ ಹೇಳ್ತಾ ಇದ್ದೀನಿ, ಅವರು ಥರ ಔಷಧಿ ನನಗೆ ಅವ್ರು ಹೇಳಲ್ಲ, ನಾನು ಡೈರೆಕ್ಟಾಗಿ ಇಂಥ ಕಂಪ್ನಿ ಮಾಡ್ತಾ ಇದ್ದೀನಿ, ನಾನು ಅವ್ರಿಗೆ ಹೇಳ್ತಾ ಇದ್ದೀನಿ ಸರ್.
ಹಾಂ ಹ್ಞೂ ತುಂಬ ಧನ್ಯವಾದಗಳು ನಿಮಗೆ. ಯಾಕಂದ್ರೆ ರೈತರಿಗೆ ರೈತರು ರೈತರಿಗೆ ಮಾರ್ಗದರ್ಶನ ಮಾಡಬೇಕು.
ಹೌದು ಸರ್.
ಹ್ಞೂ
ಈಗ ನಿಮ್ಮಿಂದ ನಾವು ನಮ್ಮಿಂದ ನಾಲ್ಕು ಜನ ರೈತರು ಉದ್ಧಾರ, ರೈತರು ಉದ್ಧಾರ ಆಗುತ್ತೆ ಸರ್, ಬೇರೆ ಯಾರು ಉದ್ಧಾರ ಆಗಲ್ಲ.
ಹಾಂ,
ಆಗ ಕಂಪ್ನಿಯು ಒಳ್ಳೆಯ ಹೆಸರು ಬರುತ್ತೆ, ರೈತರು ಉದ್ಧಾರ ಆಗ್ತಾರೆ ಸರ್.
ಹೌದು ಹೌದು ಹೌದು. ಊರು ಯಾವ್ದು ಬರುತ್ತೆ?
ಸರ್, ರಾಂಪುರ ಅಂತ.
ರಾಂಪುರ.
ಹ್ಞೂ ಸರ್, ರಾಂಪುರ ಬಿಳಿಕೆರೆ ಹೋಬಳಿ ಸರ್, ಮಹಾದೇವ್ ಅಂತೇಳಿ.
ಯಾವ ಏರಿಯಾ ಇದು ರಾಂಪುರ? ಬೆಳಕೇರಿ. ನಿಮ್ಮ ಹೆಸರು? ಮಹಾದೇವ್ ಅಂತ.
ನಾವಿರೋದು ಚಿಕ್ಕಬಿಟ್ನಳ್ಳಿಲಿ, ಜಮೀನು ಮಾಡ್ಕೊಂಡಿರೋದು ರಾಂಪುರದಲ್ಲಿ.
ಹಾಂ, ತುಂಬ ಧನ್ಯವಾದಗಳು ಮಹಾದೇವ್.
ಸರಿ ಸರ್, ಓಕೆ.
ಏನ್ ಅನಿಸಿದೆ ಸರ್ ರಿಸಲ್ಟ್?
ನನಗೆ ಬೇರೆ ಅಂಗಡಿ ಔಷಧಿಗಿಂತ ತೊಂಬತ್ತೊಂಬತ್ತು ಭಾಗನೂ ಉತ್ತಮ ಅಂತ ಅನಿಸಿದೆ.
ಹ್ಮ್
ಕಂದು ದಪ್ಪ ಬಂದಿದೆ, ಕಂದು ಬಂದಿದೆ, ಹಸ್ರು ಇದೆ, ಪರವಾಗಿಲ್ಲ ಅಂತ ಅನ್ನಿಸ್ತಾ ಇದೆ.
ಹ್ಮ್ ಹಾಂ ಸರ್. ಹಾಂ ಸರ್. ಹಾಂ ಸರ್. ಹ್ಮ್ ಆ ಭಾಗದಲ್ಲಿ ನಿಮಗೆ ಡೆವಲಪ್ಮೆಂಟ್ ಕಮ್ಮಿ ಇತ್ತು, ಕೆಳಗಿನ ಭಾಗದಲ್ಲಿ.
ರೋಗನೂ ಕಂಟ್ರೋಲಲ್ಲಿ.
ಹಿಂದೆ ನಿಮ್ ಹಿಂದೆ ಏನಿದೆ ಅದು ಹೆಂಗೆ ಅನಿಸ್ತಿದೆ ಸರ್?
ಹೌದು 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 ಆದ್ರೆ ಹೌದು, ಅದೇ ಆ ಆ ಸೈಡನ್ನೇ ಡೆವಲಪ್ ಜಾಸ್ತಿ ಆಗಿದೆ.
ಡೆವಲಪ್ಮೆಂಟ್ ಹೇಗಿದೆ ಸರ್ ಈಗ? ಡೆವಲಪ್ಮೆಂಟ್ ಚೆನ್ನಾಗಿದೆಯಾ? ಹ್ಮ್ ಹ್ಮ್ ಹ್ಮ್
ಆದಷ್ಟು ಮಟ್ಟಿಗೆ ನೂರು ಭಾಗ ನೂರು ಪರ್ಸೆಂಟು ಮಾಡ್ಬೋದು ರೈತರು, ಇದನ್ನು ಅನುಕೂಲ ಇದೆ.
ಹ್ಮ್ ಹೌದು ಸರ್, ಧನ್ಯವಾದಗಳು ಸರ್.
ಮೇಲೆ ಮೊದಲ ನೀವು ಮಾಡ್ತಕ್ಕಂಥದ್ದಕ್ಕೂ ಈಗೂ ನಿಮ್ಗೆ ಏನು ವ್ಯತ್ಯಾಸ ಅನ್ನಿಸ್ತದೆ?
ಮೊದಲ ಸರ ಎಂಟರಿಂದ ಹತ್ತು ಕ್ವಿಂಟಲ್ ಬೆಳಿತಿದ್ವಿ ಒಂದು ಕ್ವಿಂಟಲ್ ಹಾಕಿದ್ರೆ.
ಹಾಂ ಹಾಂ ಒಂದು ಕ್ವಿಂಟಲ್ ಹಾಕಿದ್ರು.
ಈಗ ಫಸ್ಟ್ ಇವ್ರದ್ದು ಒಂದೇ ಸರಿ ಮಾಡಿದ್ವಿ, ಹದಿನೈದು ಕ್ವಿಂಟಲ್ ಮಟ್ಟ ಬಂದ್ವಿ.
ಹ್ಞೂ ಹ್ಞೂ
ಈಗ ಮೂರು ಮೂರು ಬಾರಿ ಮಾಡ್ತಾ ಇದ್ದೀವಿ, ಇಪ್ಪತ್ತು ಇಪ್ಪತ್ತೆರಡು ಕ್ವಿಂಟಲ್ ಇಪ್ಪತ್ತೇಳು ಕ್ವಿಂಟಲ್ ಮಟ್ಟನೂ ಬೆಳೆದವಿ.
ಹ್ಞೂ ಹ್ಞೂ
ನಿನ್ನೆ ಏನು
ಭಾಳಷ್ಟು ವ್ಯತ್ಯಾಸ ಆಗೈತಿ ನಿಮಗೆ.
ಹ್ಞೂ ಸಿಕ್ಕಾಪಟ್ಟೆ.
ಅಂದ್ರೆ ಒಂದಕ್ಕೆ ಮೂರು ಪಟ್ಟು ವ್ಯತ್ಯಾಸ ಆಗೈತಿ ಅಂದಂಗೆ ಆತು.
ಈಗ ಅವರೇ ಹೇಳಿರೋದು.
ಏನು ಈಗ ನೀವು ಶುಂಠಿ ಬೆಳೆ ನಿಮ್ಗೆ ಏನು ಅನ್ನಿಸ್ತಾ ಇದೆ?
ಸರ್ ಪರವಾಗಿಲ್ಲ ಸರ್. ನಾನು ಈಗ ವರ್ಷ ವರ್ಷ ಮಾಡೋದಕ್ಕಿಂತನೇ ಈ ಸಲ ರೋಗನೂ ಪರವಾಗಿಲ್ಲ, ಮತ್ತೆ ನಿಮ್ಮ ಕೆಮಿಕಲ್ ಇಂದ.
ಹ್ಮ್ ಹ್ಮ್ ಹ್ಮ್
ಮತ್ತೆ ಇನ್ನೊಂದು ಏನು ಅಂತಂದ್ರೆ ಬೇಗ ಡೆವಲಪ್ ಆಯ್ತು ನಂದು.
ಹ್ಮ್ ಹ್ಮ್
ಇದು ಫುಲ್ಲು ಓದಂಗಾಗಿತ್ತು, ಇವಾಗ ಪರವಾಗಿಲ್ಲ, ಡೆವಲಪ್ ಐತೆ, ಚೆನ್ನಾಗೈತೆ.
ಹ್ಮ್ ಹ್ಮ್ ಚೆನ್ನಾಗಿದೆ.
ಹಾ
ನಿಮಗೆ ಈ- ಈ ಮಾರ್ಗದರ್ಶನ ಈಗ ಏನು ನೀವು ಶುಂಠಿ ಬೆಳೆ ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಿ?
ಸರ್, ನಾನು ಅಲ್ಲೇ ಒಂದು ಹದಿನಾರು ಹದಿನೇಳು ವರ್ಷದಿಂದ ಹಾಕ್ ಮಾಡ್ತಾ ಇದ್ದೀನಿ.
ಹದಿನೇಳು ಹದಿನೇಳು ವರ್ಷದಲ್ಲಿ ನೀವು ಶುಂಠಿ ಬೆಳೆದಾಗನು ಈಗೇನು ಕೆರನ್ ಮಾರ್ಗದರ್ಶನ ಈಗ ನೀವು ಪ್ರಪ್ರಥಮ ಬಾರಿಗೆ ತಗೊಂಡಿರಲ್ಲ, ಇದೇ ಫಸ್ಟ್ ವರ್ಷ.
ಹೌದು ಸರ್, ಹೌದು ಸರ್, ಹೌದು ಸರ್.
ಹಾ, ಈ ವರ್ಷಕ್ಕೆ ನಿಮ್ಗೆ ಆ ಏನು ಮೊದಲಿನ ಅನುಭವಕ್ಕೂ ಈಗ ಬರ್ತಕ್ಕಂಥ ವ್ಯತ್ಯಾಸಗಳು ಏನು?
ಸರ್, ನಾನು ಮೊದಲು ಸ್ವಲ್ಪ ಏನ್ ಮಾಡ್ತಿದ್ದೆ ಅಂತಂದ್ರೆ ಸ್ವಲ್ಪ ಕೆಮಿಕಲ್ಲು ಮತ್ತೆ ಸ್ಪ್ರೇ ಡ್ರಂಚಿಂಗ್ ಇರ್ಲಿಲ್ಲ ಅವಾಗ.
ಹ್ಮ್
ಅವಾಗೆಲ್ಲ ಸ್ಪ್ರೇ ಜಾಸ್ತಿ ಕೊಡ್ತಾ ಇದ್ದೆ, ಆಮೇಲೆ ಫರ್ಟಿಲೈಸರ್ ಜಾಸ್ತಿ ಮಾಡ್ತಾ ಇದ್ದೆ.
ಹ್ಮ್ ಹ್ಮ್
ಈ ಸಲ ಫರ್ಟಿಲೈಸರ್ ಕಡಿಮೆ ಮಾಡಿದ್ದೀನಿ, ಒಂದ್ ಸ್ಪ್ರೇ ಜಾಸ್ತಿ ಕೊಟ್ಟಿದ್ದೀನಿ.
ಸ್ಪ್ರೇ ಜಾಸ್ತಿ ಅಂದ್ರೆ ಫರ್ಟಿಲೈಸರ್ ಅಂತೂ ನೀವು ಒಂದೇ ಟೈಮ್ ಕೊಟ್ಟಿರಿ.
ಹೌದು, ಡ್ರಂಚಿಂಗ್ ಈಗ ಡ್ರಂಚಿಂಗ್ ಮೂರ್ ಸಲ ಮಾಡಿದ್ದೀನಿ.
ಹ್ಮ್
ಮತ್ತೆ ಡ್ರಂಚಿಂಗ್ ಅಂತ ಅಂದ್ರೆ ಈಗ ಮುಂಚೆ ಮೂರ್ ಸಲ ನಾಲ್ಕು ಸಲ ಫರ್ಟಿಲೈಸರ್ ಮಾಡ್ತಾ ಇದ್ದು, ಈಗ ಅದನ್ನ ಡ್ರಂಚಿಂಗ್ ಅಲ್ಲಿ ಮಾಡಿದೀವಿ.
ಹ್ಮ್
ಫರ್ಟಿಲೈಸರ್ ಕಡಿಮೆ ಆಗಿತ್ತೆ, ಡ್ರಂಚಿಂಗ್ ಜಾಸ್ತಿ ಆಗಿತ್ತೆ.
ಎಷ್ಟು ಮರಿ ಇರ್ಬೋದು ಅಂದಾಜು?
ಅಂದಾಜು ಮೂವತ್ತು ಗಂಟೆ ಮೂವತ್ತು ನಲವತ್ತು ಗಂಟಲು ಇದೆ.
ಎಷ್ಟು ತಿಂಗಳದ್ದು ಬೆಳೆ?
ಇದು ನಾಲ್ಕೈದು ತಿಂಗಳು
ಒಂದು ರೈತರಿಗೆ ಏನ್ ಸಂದೇಶ ಕೊಡ್ತೀವಿ?
ಮಾಡ್ಬೋದು. ಇನ್ನು ಮುಂದೆ ಬರುವಂತದ್ದು ಯಾರೇ ಬೇಕಾದ್ರೂ ಇದನ್ನ ಮಾಡ್ಬೋದು ಅಂತ ನಾನು ಹೇಳ್ತೀನಿ. ನಿಮ್ಮ ಕೆರನ್ ಆರ್ಗ್ಯಾನಿಕ್ ಯಾರು ಬೇಕಾದ್ರೂ ಯೂಸ್ ಮಾಡ್ಬೋದು.
KARYON ORGANIC private limited Davanagere. ಈ ಪ್ಲಾಟು ಏನು ಕೆರಾನ್ ಅನ್ನ ಎರಡು ತಿಂಗಳಿಂದ ಬಳಸ್ತಾ ಇದ್ದಾರೆ. ಕರೆಕ್ಟಾಗಿ ಮೂರು ತಿಂಗಳು ಇಪ್ಪತ್ತು ದಿನದ ಪ್ಲಾಟ್ ಇದು. ಮೂರು ತಿಂಗಳು ಇಪ್ಪತ್ತು ದಿನ ಇಪ್ಪತ್ತೊಂದು ದಿನದ ಪ್ಲಾಟು. ಇದರಲ್ಲಿ ಒನಿಟಾನು ರ್ಯಾಪಿಡಾನು ಯೂಸ್ ಮಾಡಿದ್ದಾರೆ. ಮರಿಗಳು ಕೌಂಟಿಂಗ್ ಎಷ್ಟು ಬಂದಿದೆ ಇದನ್ನ ಕೌಂಟ್ ಮಾಡಿ ನಿಮಗೆ ಇವತ್ತು ತೋರಿಸ್ತೀನಿ. ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನಾರು, ಹದಿನೇಳು, ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತ್ಮೂರು, ಇಪ್ಪತ್ತ್ನಾಲ್ಕು, ಇಪ್ಪತ್ತೈದು, ಇಪ್ಪತ್ತಾರು. ಇಪ್ಪತ್ತಾರು ಮರಿಗಳ ತನಕನ ಕೌಂಟಿಂಗ್ ತಗೊಂಡಿದೆ. ಇವರು ಪ್ರತಿ ತಿಂಗಳು ಒಂದು ಎಕರೆಗೆ ಇಪ್ಪತ್ತೈದು ದಿನಕ್ಕೊಂದ್ಸಲ ಎರಡೂವರೆ ಲೀಟ್ರ್ ಬಾಸು, ಒಂದು ಲೀಟ್ರ್ ಓನಿಟಾನು ಮತ್ತು ಒಂದು ಕೆ ಜಿ ರ್ಯಾಪಿಡಾನು ಫಸ್ಟ್ನೇ ತಿಂಗಳಿಗೆ ಬಳಸ್ತಿರ್ತಕ್ಕಂಥದ್ದು. ಎರಡನೇ ತಿಂಗಳಿಂದ ಎರಡೂವರೆ ಲೀಟ್ರ್ ಓನಿಟಾನು, ಒಂದು ಕೆ ಜಿ ರ್ಯಾಪಿಡಾನು ಡ್ರಂಚಿಂಗ್ ಒಳಗಡೆ, ಸ್ಪ್ರೇದೊಳಗಡೆ ಒಂದು ಲೀಟ್ರ್ ಓನಿಟಾನು ಒಂದು ಡ್ರಮ್ಮಿಗೆ, ಜಿಂಕು ಫೆರಸ್ಸು ಹನ್ನೆರಡು ಪರ್ಸೆಂಟ್ ಇರ್ತಕ್ಕಂಥದ್ದು ರೆಗ್ಯುಲರ್ ಸ್ಪ್ರೇದೊಳಗೆ ಬಳಸಿದ್ದಾರೆ. ಧನ್ಯವಾದಗಳು.
ನಮ್ದು ಊರು ಬಂದು ಎಡೆನೂರು. ಇಲ್ಲಿ ಊನ್ಕೊಳದ ಪ್ರತಾಪ್ ಅನ್ನೋರು ಜಮೀನಿಗೆ ಇವರು ನಮ್ಮ ಆನಂದ್ಜಿ ಅವರು ಕರ್ಕೊಂಡ್ಬಂದಾರೆ, ತೋರಿಸ್ತೀನಿ ಅಂತ. ಸರ್, ನೀವು ಇಲ್ಲಿ ಬಂದಿರೋ ಸ್ವಲ್ಪ ಚೆನ್ನಾಗಿತ್ತು ನೋಡಿ ಇವರು ಪ್ರತಾಪ್ ಅಂತ. ಆದ್ರೆ ನಮ್ಗೊಂದು ಕುತೂಹಲ ಇತ್ತು, ಅವ್ರ ಜಮೀನು ಶುಂಠಿ ಹೆಂಗಿದೆ ಏನು ಅಂತ ತಿಳ್ಕೊಬೇಕು ಅಂತ. ಒಬ್ಬ ನಾನು ರೈತನಾಗಿ ಅವರ ಕೆರನ್ ಕಂಪನಿಯವರ ಔಷಧಿ ಬಳಸಲಾಗಿ ಮತ್ತೆ ಇವ್ರನ್ನ ಕೇಳ್ಬೇಕಾದ್ರೆ ನಾನು ಕೆರನ್ ಬಸ್ತಿಂದನೂ ನಾನು ಇದನ್ನೇ ಬಳಸಿ ಮತ್ತೆ ಚೆನ್ನಾಗಿದೆ ಶುಂಠಿ ಅಂತಂದ್ರು. ಅವ್ರ ಬಾಯಲ್ಲಿ ಕೇಳೋಕ್ಕಿಂತ ಹೆಚ್ಚಿಗೆ ನಾನು ಒಂದು ಗಿಡ ಕಿತ್ತು ನೋಡ್ಬೇಕಲ್ಲ, ಮತ್ತೆ ಹಳೆ ಶುಂಠಿ ಎಲ್ಲ ಒಂದು ಎಕರೆಗೆ ನೂರು ಮೂಟ ನೂರ ಇಪ್ಪತ್ತು ಮೂಟ ಅಂತ ಕೇಳ್ಪಟ್ಟಿದ್ದೀನಿ, ಮತ್ತೆ ನೋಡಿದ್ದೀನಿ. ಆದ್ರೆ ನಂಗೆ ಸ್ವಲ್ಪ ಅದ್ರ ಅನುಮಾನ ಇತ್ತು, ಇವ್ರದ್ದು ಶುಂಠಿ ಜಾಸ್ತಿ ಬೀಳುತ್ತೆ ಅಂದ್ರೆ. ಈಗ ನನ್ನ ಪ್ರಕಾರ ಮಾಹಿತಿ ಪ್ರಕಾರ ಈ ಹೊಲ ಎಲ್ಲ ನೋಡೋ ಪ್ರಕಾರ ಒಂದು ಆರುನೂರು ಮೂಟೆ ಶುಂಠಿ ಬೀಳುತ್ತೆ ಅಂತ ನನ್ನ ಅನಿಸಿಕೆ ಪ್ರಕಾರ.
ಅದು ಜಮೀನು ಇವ್ರದ್ದಾಗಿದ್ರು ಕೂಡ ನನ್ನ ತಿಳುವಳಿಕೆ ಪ್ರಕಾರ ಜಮೀನು ನೋಡಿ ಇವ್ರು ಏನ್ ಹೇಳ್ತಾರೆ ಕೇಳೋಣ.
ಒಳ್ಳೇದು ರಾಜೇಂದ್ರ ಅವರ, ನೀವೇನ್ ಹೇಳ್ತೀರಾ ಪ್ರತಾಪ್ ಸರ್?
ಸರ್ ಹಂಗೇನಿಲ್ಲ, ನನ್ನ ಇಷ್ಟು ಮೂಟೆಯನ್ನ ಲೆಕ್ಕಾಚಾರಕ್ಕಿಂತ ಹೆಚ್ಚಾಗಿ ನನ್ನ ಕೆರನ್ ಔಷಧಿ ಮೇಲೆ ನನ್ನ ನಂಬಿಕೆ ಇದೆ, ಮಾಡಿದ್ದೀನಿ.
ಹ್ಮ್ ಹ್ಮ್ ಹ್ಮ್
ನಾನು ಯಾವುದೇ ಥರದ ಬೇರೆ ಔಷಧಿ ಹೊಡೆದಿಲ್ಲ.
ಹ್ಮ್
ನಾವು ಅವ್ರನ್ನೇ ಕರ್ಸ್ಕೊಂಡು ಹಾಕಿದಿರೋದು, ಔಷಧಿ ಕೊಡ್ತಿರೋದು.
ಹ್ಮ್ ಹ್ಮ್
ಬಟ್ ನಾನು ಇಲ್ಲಿಗಂಟು ಬೇರೆ ಥರದ ಔಷಧಿ ಹೊಡೆದಿಲ್ಲ.
ಹ್ಮ್
ಅವ್ರು ಏನು ಹೇಳ್ತಾರೆ ಹಂಗೆ ಮಾಡ್ಕೊ ಬಂದಿರೋದು.
ಹಾ ಹಾ
ಒಂದು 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 ಇದು ಇಪ್ಪತ್ತಡಿ ಇಪ್ಪತ್ತಡಿ ಬಡ್ಡಿಗೆ ಒಂದೂವರೆ ಮೂಟೆ ಶುಂಠಿ ಸಿಗ್ತದೆ ಅರವತ್ತು ಕೆ ಜಿ, ಒಂದು ಎಪ್ಪತ್ತರಿಂದ ತೊಂಬತ್ತು ಕೆ ಜಿ
ಹ್ಮ್ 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 ಹಾ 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 ಪ್ರಾರಂಭದಿಂದನೂ ಕೂಡ ನೀವು ಕೆರಾನ್ ಕಂಪನಿ ಔಷಧಿಗಳನ್ನೇ ಬಳಸ್ತಾ ಇದ್ದೀರಾ?
ಕೆರನ ಅದು ಬುಟ್ಟಿನ ಯಾವುದೂ ಮಾಡಿಲ್ಲ.
ಓಕೆ ಓಕೆ
ಅಂದ್ರೆ ನನಗೆ ಜಾಸ್ತಿ ಖರ್ಚು ಆಗಿಲ್ಲ.
ಎಷ್ಟು ಖರ್ಚು ಕೆರಾನ್ ಕಂಪ್ನಿನಲ್ಲಿ ಯಾವ್ಯಾವ್ದು?
ಕೆರನ್ ಕಂಪ್ನಿ ಯಾವುದು ಬಾಸ್ ಅಂದ್ಬಿಟ್ಟು ಒಂದು, ಒನಿಟಾನು, ರ್ಯಾಪಿಡಾನು.
ಹಾ ಹಾ ಹಾ
ಕೊಳ ರೋಗ ಒಂದು ಗಿಡ ಬಂದಿತ್ತು, ಅದು ಔಷಧಿ ಹೋದ್ಮೇಲೆ ಸ್ಟಾಪ್ ಆಯ್ತು.
ಹಾ ಓಹೋ. ಈ ಕೊಳೆ ರೋಗ ಸಂಪೂರ್ಣವಾಗಿ ರಿಸಲ್ಟ್ ಬರ್ತಾ ಇದೆ ಇದು ಹಂಡ್ರೆಡ್ ಪರ್ಸೆಂಟ್.
ಹಾಂ, ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಇದೆ.
ರೈತರಿಗೆ ಮಾಹಿತಿ ಕೊಡ್ಬೋದು ನಮ್ಮ ಕೋಟೆ ತಾಲೂಕು ಅವ್ರಿಗೆ, ಸರಗೂರು ತಾಲೂಕು ಅವ್ರಿಗೆ ಎಲ್ಲರಿಗೂ.
ಓ ಹಂಡ್ರೆಡ್ ಪರ್ಸೆಂಟ್ ನಾನು ಗ್ಯಾರಂಟಿ ಕೊಡ್ತೀನಿ, ರೈತರು ಆರಾಮಾಗಿ ಮಾಡ್ಬೋದು, ನಂಬಿಕೆ
ಓಕೆ, ನೀವು ಸರಗೂರು ತಾಲೂಕು ಉಣ್ಕೊಳ್ದವ್ರೆ, ಇದೇ ಗ್ರಾಮದವ್ರು.
ಎಚ್ ಡಿ ಸರಗೂರು ತಾಲೂಕು ಹೂವಿನಕುಳ ಗ್ರಾಮ.
ಓಕೆ, ನೀವು
ನನ್ ಬಂದು ಎಚ್ ಡಿ ಸರಗೂರು ತಾಲೂಕು ಯಗ್ನೂರು ಗ್ರಾಮ. ನಾನು ಜಮೀನು ಮಾಡ್ತಿರೋದು ಚಕ್ಕೋಡ್ನಹಳ್ಳಿ, H D Kote taluk Chakkodnahalli.
ಹೆಗ್ನೂರ್ ಗ್ರಾಮ, H D Kote taluk, Chakkodnahalli. H D Kote town ಇಂದ ಒಂದ್ ನಾಲ್ಕು ಕಿಲೋಮೀಟರ್, ಐದು ಕಿಲೋಮೀಟರ್.
ನಾಲ್ಕು ಕಿಲೋಮೀಟರ್ ಆರು ಕಿಲೋಮೀಟರ್ ದೂರದಿಂದ ನಾನು ಅಲ್ಲಿ ಮೂರು ಎಕರೆ ಶುಂಠಿ ಹಾಕಿದ್ದೀನಿ.
ಓಕೆ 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 ಈಗ ನಿಮ್ಮ ಅನುಮಾನ ಪರಿಹಾರ ಆಯ್ತಾ ಇದ್ರದು?
ಅಲ್ಲಿ ನಮಗೆ ಇಲ್ಲಿ ಪರಿಹಾರ ಆಯ್ತು. ಅಲ್ಲಿಂದ ತಿಳ್ಕೊಬೇಕು ಅಂದ್ರೆ ಬಂದಿರೋದು ಇದು ಜೊತೆ.
ಓಕೆ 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 ಹ್ಮ್ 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 ಓಕೆ ಓಕೆ ಧನ್ಯವಾದ ಇಬ್ರಿಗೂ, ಪ್ರತಾಪ್ ಅವ್ರಿಗೆ ಮತ್ತೆ ರಾಜೇಂದ್ರ ಅವ್ರಿಗೆ
ನಮ್ಮ ತಾಲೂಕಲ್ಲಿ ಬೆಳೆದವ್ರಂತ ನಮಗೆ ಗೊತ್ತಾಗಬೇಕಲ್ಲ, ಅದು ನಮ್ಮ ಪಕ್ಕ ನಮ್ಗೆ ಗೊತ್ತಿರಲ್ವಾ, ತಿಳ್ಕೊಳ್ಳೋದ ಅಂತ ಬಂದೆ.
Okay sir, thank you.
ಧನ್ಯವಾದ. ಓಕೆ.